ಕೂದಲು ಉದುರುವಂಥ ಸಮಸ್ಯೆಗೆ ಹೇರ್ ಆಯಿಲನ್ನು ಹೇಗೆ ಪ್ರಿಪೇರ್ ಮಾಡೋದು, ಸೊ ಕೇಶ ತೈಲವನ್ನು ನೀವು ಕೂಡ ತರಿಸ್ಕೊಂಡು ಬಳಸ್ಬೋದು. ನಮಸ್ಕಾರ ವೀಕ್ಷಕರೇ, Yogavana ಬೆಟ್ಟ ಅರ್ಪಿಸುವ ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ಕೂದಲು ಉದುರೋ ಸಮಸ್ಯೆಯಲ್ಲಿ ಎಷ್ಟು ಒಂದು ಚಿಂತೆಯನ್ನು ಪಡ್ತಿರ್ತೀರ, ಕೂದಲು ಉದುರುತ್ತಾ ಇದೆ, ಅದನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಳೋದು ಅಂತ, ಕೂದಲು ಉದುರುವಂಥ ಸಮಸ್ಯೆಗೆ ಹೇರ್ ಆಯಿಲನ್ನು ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ಮಾಡ್ತಿರ್ತಕ್ಕಂಥ ಹೇರ್ ಆಯಿಲ್ ಕೇವಲ ಕೂದಲು ಉದುರೋ ಸಮಸ್ಯೆಗೆ ಮಾತ್ರ ಅಲ್ಲ, ತಲೆ ಹೊಟ್ಟಿನ ಸಮಸ್ಯೆ ಇರ್ಬೋದು, ನೆವೆಗಳಿರ್ಬೋದು, ನತ್ತಿ ಉರಿ ಆಗುವಂಥದ್ದು, ಉಷ್ಣತೆ ಜಾಸ್ತಿ ಆಗ್ತಕ್ಕಂಥದ್ದು, ಜೊತೆಗೆ ರಕ್ತ ಸಂಚಾರದ ಸಮಸ್ಯೆ, ಬಿ ಪಿಯಿಂದ ಆಗ್ತಕ್ಕಂಥ ತಲೆನೋವಿನ ತೊಂದರೆಗಳು, ಕಣ್ಣಿನ ದೃಷ್ಟಿಯ ಸಮಸ್ಯೆಗಳು, ಪಾರ್ಶ್ವವಾಯು ರೋಗಿಗಳಿಗೆ ಕೂಡ ತಲೆಗೆ ಮಸಾಜ್ ಮಾಡೋದ್ರಿಂದ ಈ ಒಂದು ರಕ್ತ ಸಂಚಾರದ ಸಮಸ್ಯೆಯನ್ನು ನಿವಾರಣೆ ಮಾಡಿ ರಕ್ತ ಸಂಚಲನವನ್ನು ಸರಿಯಾದ ರೀತಿಯಲ್ಲಿ ಮಾಡಲಿಕ್ಕೆ ಇವತ್ತು ನಾನು ಬಳಸ್ತಿರ್ತಕ್ಕಂಥ ತೈಲ ಉಪಯೋಗವಾಗುತ್ತೆ. ಸೊ ಅಂಥ ಒಂದು ಔಷಧಿ ಗುಣವುಳ್ಳಂಥ ತೈಲವನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ನೋಡೋಣ. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ದಾಸವಾಳ. ಸೊ ದಾಸವಾಳ ಎಲ್ಲರಿಗೂ ಗೊತ್ತಿದೆ. ಈ ದಾಸವಾಳ ಬಿಳಿ ದಾಸವಾಳದ ಎಲೆಯನ್ನು ತಗೊಂಡಿದ್ದೀನಿ. ಸೊ ಈ ದಾಸವಾಳದ ಎಲೆ ಬಂದು ನಿಮ್ಮ ಕಣ್ಣಿನ ದೃಷ್ಟಿ, ಮೆದುಳಿನ ಸಮಸ್ಯೆಗಳು ಮತ್ತು ಕೂದಲಿನ ಆರೈಕೆಯನ್ನು ಕೂಡ ಮಾಡುತ್ತೆ. ಕರಿಬೇವು ಕರಿಬೇವು ಕೂಡ ತುಂಬ ಉತ್ತಮವಾದಂಥ ಔಷಧಿ ಗುಣ ಹೊಂದಿರತಕ್ಕಂಥದ್ದು. ಈ ಕರಿಬೇವನ್ನು ನಾವು ಆಹಾರವಾಗಿ ಸೇವನೆ ಮಾಡಿದ್ರೂ ಕಣ್ಣಿನ ದೃಷ್ಟಿ ಇಂಪ್ರೂವ್ ಆಗ್ತದೆ, ಹಾಗೆ ಕೂದಲಿನ ಸಮಸ್ಯೆಯಲ್ಲಿ ನಿವಾರಣೆಯನ್ನು ಮಾಡ್ಕೊಳ್ಬೋದು. ಬಿಲ್ವಪತ್ರೆ ಬಿಲ್ವಪತ್ರೆ ಎಲ್ಲ ಸಮಸ್ಯೆಗಳಿಗೂ ಉತ್ತಮವಾದಂಥ ಔಷಧಿ. ದೇಹಕ್ಕೆ ತಂಪನ್ನು ಮಾಡುತ್ತೆ, ಕೂದಲ ಆರೈಕೆ ಮಾಡುತ್ತೆ, ಕಣ್ಣಿನ ದೃಷ್ಟಿಯನ್ನು ಸರಿ ಮಾಡುತ್ತೆ ಮತ್ತು ನ ಒಂದು ನತ್ತಿಯ ಉರಿ, ಉಷ್ಣದಿಂದ ಬರ್ತಕ್ಕಂಥ ಉರಿಗಳನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಸಹಾಯವಾಗುತ್ತೆ. ಇದು ಒಂದು ಸೀಬೆ ಮರ ಅಥವಾ ಪೇರು ಹಣ್ಣು ಅಂತ ಹೇಳ್ತೀರ, ಸೀಬೆ ಹಣ್ಣಿನ ಎಲೆ, ಪೇರು ಹಣ್ಣಿನ ಗಿಡದ ಎಲೆಯನ್ನು ತಗೊಂಡಿದ್ದೀನಿ. ಈರುಳ್ಳಿಯನ್ನು ತಗೊಂಡಿದ್ದೇನೆ. ಸೊ ಈರುಳ್ಳಿ ಕೂಡ ಕೂದಲಿನ ಪೋಷಣೆಯನ್ನು ಉತ್ತಮವಾಗಿ ಮಾಡುತ್ತೆ. ಆಮ್ಲ ನಲ್ಲಿಕಾಯಿಯನ್ನು ತಗೊಂಡಿದ್ದೀನಿ. ನಲ್ಲಿಕಾಯಿ ಕೂಡ ಮಧುಮೇಹಿಗಳಿಗೆ, ಕಣ್ಣಿನ ದೃಷ್ಟಿ ಸಮಸ್ಯೆಗೆ, ಹಾಗೆ ಕೂದಲಿನ ಸಮಸ್ಯೆಗೆ ಮತ್ತು ಮೆದುಳಿನ ಆರೈಕೆಗೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಸಹಾಯ ಮಾಡುವಂಥದ್ದು. ಮತ್ತು ಬೇವಿನ ಎಲೆಯನ್ನು ತಗೊಂಡಿದ್ದೀನಿ. ಬೇವಿನ ಎಲೆ ನಿಮ್ಮ ಡ್ಯಾಂಡ್ರಫ್ ಮತ್ತು ಅಲರ್ಜಿಗಳಲ್ಲಿ ಇದು ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಹಾಗೆ ತಂಪಾಗಿ ಉಪಯೋಗವಾಗಲಿಕ್ಕೆ ಮೆಂತ್ಯ ಕೂಡ ಬಳಸ್ತಾ ಇದ್ದೀನಿ. ಮೆಂತ್ಯದಿಂದ ಕೂಡ ನಿಮ್ಮ ಕೂದಲಿನ ಆರೈಕೆ, ದೇಹದ ತಂಪನ್ನು ಕೂಡ ಮಾಡ್ಕೊಳ್ಬೋದು. ಇನ್ನು ಎಣ್ಣೆ, ಸಾಮಾನ್ಯವಾಗಿ ನೀವು ಎಣ್ಣೆ ತಲೆಗೆ ಎಣ್ಣೆ ಹಚ್ಚುವಾಗ ಅಥವಾ ಯಾವುದೇ ಮನೆಯಲ್ಲಿ ನೀವು ಎಣ್ಣೆಯನ್ನು ಮಾಡ್ಕೊಳ್ತೀರಾ, ತಲೆ ಹಚ್ಚಿ ತಲೆಗೆ ಹಚ್ಚಲಿಕ್ಕೆ ಎಣ್ಣೆ ಕೇಶ ತೈಲವನ್ನು ಮಾಡ್ತೀರಾ ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆಯಿಂದ ಮಾಡ್ತೀರಾ. ಆದರೆ ನಾನು ಇವತ್ತು ವಿಶೇಷವಾಗಿ ತೆಂಗಿನ ಎಣ್ಣೆಯನ್ನು ಬಳಸ್ತಾ ಇಲ್ಲ, ಎಳ್ಳೆಣ್ಣೆಯನ್ನು ಬಳಸ್ತಾ ಇದ್ದೀನಿ. ತಿಲ ತೈಲ ಅಂತ ಹೇಳ್ತೀವಿ. ಇದು ತುಂಬ ಕಾಸ್ಟ್ಲಿ ಇರುತ್ತೆ ಎಣ್ಣೆ, ಆದರೂ ಕೂಡ ಉತ್ತಮವಾದಂಥ ಎಣ್ಣೆ ಆಗಿರುತ್ತೆ ತಿಲ ತೈಲ ಅಥವಾ ಎಳ್ಳೆಣ್ಣೆ. ಒಂದು ಪ್ಯೂರ್ ಇರ್ತಕ್ಕಂಥ ಎಳ್ಳೆಣ್ಣೆಯನ್ನು ತಗೊಳ್ಬೇಕು, ಅಥವಾ ನೀವು ಗಾಣದಲ್ಲಿ ಹೋದರೆ ಸಿಗುತ್ತೆ.
ಒಂದು ಪ್ರೆಸ್ಸಿಂಗ್ ಆಯಿಲು, ಅದರಲ್ಲಿ ನೀವು ಎಳ್ಳೆಣ್ಣೆಯನ್ನು ಬಳಸಿ. ನಾನಿಲ್ಲಿ ತೆಂಗಿನೆಣ್ಣೆಯನ್ನು ಬಳಸ್ತಾ ಇಲ್ಲ. ಅತಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದು, ತೆಂಗಿನೆಣ್ಣೆಗಿಂತ ನಿಮ್ಮ ಕೂದಲ ಪೋಷಣೆ ಅಥವಾ ನಿಮ್ಮ ಮೆದುಳಿನ ಪೋಷಣೆ ಪ್ರತಿಯೊಂದು ವಿಚಾರದಲ್ಲೂ ಈ ಎಳ್ಳೆಣ್ಣೆ ನಮಗೆ ತುಂಬ ಉಪಯೋಗವಾಗುತ್ತೆ. ಹಾಗಾಗಿ ನಾನು ಎಳ್ಳೆಣ್ಣೆಯನ್ನು ತಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಸೇರಿಸಿ ಕೇಶ ತೈಲವನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಸೊ ಮೊದಲನೇದಾಗಿ ಸ್ಟವ್ ಆನ್ ಮಾಡ್ಕೊಳ್ಳಿ, ಒಂದು ಬಾಣಲಿಯನ್ನು ಇಟ್ಕೊಳ್ಳೋಣ. ಸೊ ಈ ಎಲ್ಲ ಅಂಶಗಳನ್ನು ನಾವು ರುಬ್ಕೊಳ್ಬೇಕಾಗತ್ತೆ, ಯಾಕಂದರೆ ಹೀಗೆ ಹಾಕಿದ್ರೆ ನಿಮಗೆ ಅದರ ಅಂಶಗಳು ಸರಿಯಾಗಿ ಸಿಗೋದಿಲ್ಲ. ಸೊ ಹಾಗಾಗಿ ಡೈರೆಕ್ಟಾಗಿ ಹಾಕೋದ್ಕಿಂತ ಕಲ್ಕ ಮಾಡೋದು ಅಂತ ಹೇಳ್ತೀವಿ. ಸೊ ಎರಡು ವಿಧಾನದಲ್ಲಿ ಮಾಡ್ಬೋದು. ಒಂದು, ಇದರ ಅಂಶಗಳನ್ನೆಲ್ಲ ಕುದಿಸಿ ಕಷಾಯ ಮಾಡಿ ಕಷಾಯದಿಂದ ತೈಲ ತೆಗಿಬೋದು. ಆದರೆ ನಿಮಗೆ ಅದರ ವಿಧಾನ ಕಷ್ಟ ಆಗ್ಬೋದು ಅನ್ನೋದಕ್ಕೋಸ್ಕರ ಕಲ್ಕ ಮಾಡಿ ಹೇಗೆ ಮಾಡೋದು. ಕಲ್ಕ ಅಂತ ಹೇಳಿದ್ರೆ ರುಬ್ಬಿದ ಮಿಶ್ರಣ. ಸೊ ಇವನ್ನೆಲ್ಲವನ್ನು ರುಬ್ಕೊಳ್ಳೋಣ. ಎಲ್ಲ ಅಂಶಗಳನ್ನು ರುಬ್ಬಿ ಮಿಶ್ರಣವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಮಿಶ್ರಣ ಇರಬೇಕಾಗತ್ತೆ. ಮಿಶ್ರಣ ರೆಡಿ ಇದೆ. ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸ್ದೆ ಅದೆಲ್ಲವನ್ನು ರೆಡಿ ಮಾಡಿದ್ದೀವಿ. ಇದನ್ನು ಕಲ್ಕ ಅಂತ ಕರಿತೀವಿ. ರುಬ್ಬಿದ ಒಂದು ಮಿಶ್ರಣವನ್ನು ಕಲ್ಕ ಅಂತ ಕರಿತೀವಿ. ಇದರಿಂದ ಎಣ್ಣೆಯನ್ನು ತೆಗಿಬೇಕಾಗತ್ತೆ. ತಿಲ ತೈಲ ಎಳ್ಳೆಣ್ಣೆಯನ್ನು ತಗೊಂಡಿದ್ದೇನೆ. ಈ ಎಳ್ಳೆಣ್ಣೆಯಿಂದ ನಾವು ಹೇರ್ ಆಯಿಲನ್ನು ರೆಡಿ ಮಾಡಿದ್ರೆ ಹೆಚ್ಚಿನ ಪ್ರಮಾಣದ ಲಾಭಗಳು ನಮಗೆ ಸಿಗತ್ತೆ. ಸೊ ಕೊಬ್ಬರಿ ಎಣ್ಣೆಗಿಂತ ಎಳ್ಳೆಣ್ಣೆಯಲ್ಲಿ ಹೆಚ್ಚಿನ ಔಷಧಿ ಗುಣಗಳಿರೋದ್ರಿಂದ ನಾವು ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನೀವು ಆಲ್ಮಂಡ್ ಆಯಿಲ್ ಕೂಡ, ಅಂದರೆ ಬಾದಾಮಿ ಎಣ್ಣೆಯನ್ನು ಕೂಡ ಬಳಸ್ಕೊಳ್ಬೋದು. ನಿಮಗೆ ಅಷ್ಟು ಎಳ್ಳೆಣ್ಣೆ ತರೋದು ಕಷ್ಟ ಆಗುತ್ತೆ ಅಂದರೆ ತೆಂಗಿನ ಎಣ್ಣೆಯಲ್ಲೂ ಮಾಡ್ಕೊಳ್ಬೋದು. ನಾನು ಎಳ್ಳೆಣ್ಣೆಯನ್ನು ತೋರಿಸ್ತಾ ಇದ್ದೀನಿ, ಆದರೆ ಎಳ್ಳೆಣ್ಣೆಯಲ್ಲಿ ನಿಮಗೆ ಔಷಧಿ ಗುಣ ಜಾಸ್ತಿ ಇರುತ್ತೆ. ಸೊ ಈ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳೋಣ. ಶುದ್ಧ ಎಳ್ಳೆಣ್ಣೆಯನ್ನು ತಗೊಳ್ಳಿ. ಈಗ ನಾನು ತೊಗೊಂಡಿರೋದು ನೂರು ಎಮ್ ಎಲ್ ಅಷ್ಟು ಎಣ್ಣೆಯನ್ನು ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೂರು ಎಮ್ ಎಲ್ ಎಣ್ಣೆಗೆ ಇಷ್ಟೊಂದು ಕಲ್ಕ ಬೇಕಾಗೋದಿಲ್ಲ, ಕಡಿಮೆ ಪ್ರಮಾಣದಲ್ಲಿ ಬೇಕಾಗುತ್ತೆ. ಎಲ್ಲವನ್ನು ಬೆರೆಸಿದಂಥ ಮಿಶ್ರಣ ಇದನ್ನು ಮಂದ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಉರಿ ಜಾಸ್ತಿ ಇಟ್ಟರೆ ಎಣ್ಣೆ ಸೀದು ಹೋಗುತ್ತೆ, ಎಣ್ಣೆ ಕಪ್ಪು ಬರುತ್ತೆ. ಇದನ್ನು ತುಂಬ ಕಡಿಮೆ ಉರಿಯಲ್ಲಿ ಈ ಒಂದು ಕಲ್ಕವನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಈ ಹಸಿರು ಬಣ್ಣದಲ್ಲಿರ್ತಕ್ಕಂಥ ಚಟ್ನಿಯ ಬಣ್ಣ ಏನಿದೆ ಕಲ್ಕ, ಇದು ಸಂಪೂರ್ಣ ಬಣ್ಣ ಬದಲಾಗೋವರೆಗೂ ನಾವು ಬೇಯಿಸ್ಕೊಳ್ಬೇಕಾಗತ್ತೆ.
ಸೊ ಈ ರೀತಿ ಮಾಡೋದ್ರಿಂದ ನೀವು ಆಯುರ್ವೇದ ಚಿಕಿತ್ಸಾಲಯಗಳಲ್ಲಿ ಪಡೆದುಕೊಳ್ಳುವಂಥ ಹೇರ್ ಆಯಿಲ್ಗಳೇನಿರುತ್ತಲ್ಲ ಆ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದು ನಮಗೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಎಲೆಗಳನ್ನು ಕೂಡ ನೀವು ಹಾಕಿ ಬೇಯಿಸ್ಕೊಳ್ಬೋದು. ಆದರೆ ಇದು ಪರ್ಫೆಕ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ಇದನ್ನು ಹಾಗೆ ಬಿಟ್ಟರೆ ತಳ ಹಿಡಿಯುತ್ತೆ. ನಿಧಾನವಾಗಿ ಅದನ್ನು ಮಿಶ್ರಣ ಮಾಡ್ಕೊಳ್ತಾ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ಅಂಶದಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಜೊತೆ ಬೆರಿಬೇಕಾಗ್ತದೆ. ಕುದಿ ಬರ್ತಾ ಇದೆ, ಚೆನ್ನಾಗಿ ಕುದಿಬೇಕಿದು, ತಳ ಹಿಡಿಬಾರ್ದು. ಘಮ್ ಅನ್ನೋ ವಾಸನೆ ಕೂಡ ಬರುತ್ತೆ. ಕಡಿಮೆ ಉರಿ ಇಟ್ಕೊಂಡು ಬೇಯಿಸ್ಬೇಕಾಗತ್ತೆ. ವಿಶೇಷವಾಗಿ ನೋಡ್ತಿರ್ತೀರ ಈ ರೀತಿ ಮಾಡೋದು, ಯಾಕೆಂದರೆ ಇದು ಆಯುರ್ವೇದದ ಪದ್ಧತಿ ಪ್ರಕಾರ ಮಾಡ್ತಕ್ಕಂಥ ಎಣ್ಣೆ, ಮನೆಯಲ್ಲಿ ಯಾರು ಮಾಡೋದು ಪ್ರಯತ್ನ ಪಟ್ಟಿರೋದಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಮನೆಯಲ್ಲೇ ಮಾಡ್ಕೊಳ್ಳೋದು ಗೊತ್ತಾಗಲಿ ಅನ್ನೋದಕ್ಕೆ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ತೈಲವನ್ನು ನೀವು ಬಳಸಲಿಕ್ಕೆ ಶುರು ಮಾಡಿದ್ರೆ ಕೇವಲ ಎರಡು ಬಾರಿ ಬಳಸುವಷ್ಟರಲ್ಲೇ ನಿಮಗೆ ಕೂದಲು ಉದುರೋದು ನಿಲ್ಲತ್ತೆ. ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರ. ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ನಾನು ಕಡಿಮೆ ಎಣ್ಣೆಯಲ್ಲಿ ತೋರಿಸಿದ್ದೀನಿ, ಎಣ್ಣೆ ಜಾಸ್ತಿ ಹಾಕ್ಕೊಂಡು ಮಾಡ್ಬೋದು. ಈಗ ಎಣ್ಣೆ ರೆಡಿ ಇದೆ. ಸೊ ಇದರಲ್ಲಿ ನೀರಿನ ಅಂಶ ಇರಬಾರ್ದು, ಅಲ್ಲಿ ತನಕ ಕುದಿಬೇಕಾಗತ್ತೆ. ಕನಿಷ್ಠ ನೀವು ಎಣ್ಣೆ ಜಾಸ್ತಿ ತೊಗೊಂಡ್ರೆ ಗೊತ್ತಾಗ್ತದೆ, ನಾನು ಕಡಿಮೆ ತೊಗೊಂಡಿರೋದ್ರಿಂದ ನಿಮ್ಗೆ ಅಷ್ಟಾಗಿ ಕಾಣಿಸೋದಿಲ್ಲ. ಇದು ಕನಿಷ್ಠ ಒಂದು ಲೀಟ್ರಷ್ಟು ನೀವು ಎಳ್ಳೆಣ್ಣೆಯನ್ನು ತೊಗೊಂಡು ಬಂದರೆ ಅದನ್ನು ಕಾಯಿಸುವಾಗ ಕನಿಷ್ಠ ಮೂರು ಗಂಟೆಗಳ ಕಾಲ ಮಂದ ಉರಿಯಲ್ಲಿ ಬೇಯಿಸಬೇಕು. ಆಗ ನಿಮಗೆ ಸರಿಯಾದ ಎಣ್ಣೆ ಸಿಗತ್ತೆ. ನೀವೇನಾದರೂ ಹೆಚ್ಚಿಗೆ ಉರಿ ಕೊಟ್ಟು ಸ್ಟಿ ಹೀಟನ್ನು ಜಾಸ್ತಿ ಕೊಟ್ಟು ಮಾಡಿದ್ರಿ ಅಂದರೆ ಎಣ್ಣೆ ಸೀದೋಗುತ್ತೆ ಮತ್ತು ಈ ಒಂದು ಕಲ್ಕ ಏನಿದೆ ಅದು ಕೂಡ ಹಾಳಾಗ್ತದೆ. ಕಡಿಮೆ ಉರಿಯಲ್ಲಿ ಸಿಮ್ಮಲ್ಲಿ ಇಟ್ಟು ಇದನ್ನು ಮೂರು ಗಂಟೆಗಳ ಕಾಲ ಬೇಯಿಸಬೇಕಾಗತ್ತೆ. ಆಗ ಆ ಚಟ್ನಿಯಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಜೊತೆ ಬೆರೆತು ಎಣ್ಣೆ ತಯಾರಾಗಿರುತ್ತೆ. ಈಗ ಎಣ್ಣೆ ತಯಾರಿದೆ. ಇದನ್ನು ಶೋಧಿಸ್ಕೊಳ್ಳೋಣ, ಆರಿಸಿ ಶೋಧಿಸ್ಕೊಳ್ಬೇಕು. ಶೋಧಿಸ್ಕೊಳ್ಳಿಕ್ಕೆ ತೆಳ್ಳಗಿರುವಂಥ ಬಟ್ಟೆಯನ್ನು ತಗೊಳ್ಳಿ.
ಹೀಗೆ ಬಟ್ಟೆ ಕಟ್ಟಿ ಇದನ್ನು ಶೋಧಿಸ್ಕೊಳ್ಬೇಕಾಗತ್ತೆ. ಸೊ ಇದರಲ್ಲಿ ಈ ಒಂದು ಚಟ್ನಿಯಲ್ಲಿ ಎಣ್ಣೆ ಅಂಶ ಹೆಚ್ಚಿಗೆ ಇರುತ್ತೆ. ನಾವೇನು ಮಾಡಬೇಕು, ಅದನ್ನು ಸಂಪೂರ್ಣ ಆರೋ ತನಕ ವೆಯ್ಟ್ ಮಾಡಿ ಚೆನ್ನಾಗಿ ಹಿಂಡಿ ಅದರ ಎಣ್ಣೆಯನ್ನು ತೆಗಿಬೇಕು. ನಂತರ ಈ ಒಂದು ಗಂಟನ್ನು ಬಿಗಿಯಾಗಿ ಕಟ್ಟಿದ್ರೆ ಸಂಪೂರ್ಣವಾಗಿ ಎಣ್ಣೆ ಸಿಗುತ್ತೆ. ಹೀಗೆ ಕಟ್ಟಿರ್ತಕ್ಕಂಥ ಚೀಲವನ್ನು ಬಿಗಿಯಾಗಿ ಕಟ್ಟಿ ಇದನ್ನು ಗಂಟು ಹಾಕಿ ನೇತು ಬಿಡಬೇಕು. ಬಿಸಿ ಇದೆ ಎಣ್ಣೆ, ಹಾಗಾಗಿ ಜಾಸ್ತಿ ಪ್ರೆಸ್ ಮಾಡೋಕ್ಕಾಗಲ್ಲ, ಇದು ನಿಮಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಇದನ್ನು ಬಿಗಿಯಾಗಿ ಕಟ್ಟಿ ಚೆನ್ನಾಗಿ ಆ ಎಣ್ಣೆ ಇಳ್ಕೊಳ್ಬೇಕು. ಇದನ್ನು ಯಾವುದಕ್ಕೆ ಯಾವುದಾದ್ರೂ ಒಂದು ಇದಕ್ಕೆ ನೇತು ಬಿಟ್ಟರೆ ಕೆಳಗಡೆ ಒಂದು ಬೌಲ್ ಇಟ್ಟು ಇಡೀ ರಾತ್ರಿ ಬಿಟ್ಬಿಡಿ, ಎಣ್ಣೆ ಇಳ್ಕೊಳ್ತಾನೇ ಇರುತ್ತೆ. ಸೊ ಸೊಪ್ಪಿನ ಅಂಶದಲ್ಲಿರ್ತಕ್ಕಂಥ ಎಣ್ಣೆ ಸಂಪೂರ್ಣ ನಿಮ್ಮ ಬೌಲಿಗೆ ಬರುತ್ತೆ. ನಂತರ ಈ ಒಂದು ಮಿಶ್ರಣವನ್ನು ನೀವು ಹೇರ್ ಪ್ಯಾಕಲ್ಲಿ ಕೂಡ ಬಳಸ್ಕೋಬೋದು. ಹೇರ್ ಪ್ಯಾಕಿಗೆ ಇದನ್ನು ವೇಸ್ಟ್ ಮಾಡಬೇಡಿ, ಇದರೊಳಗಿರೋ ಕಲ್ಕವನ್ನು ಆರಿದ ನಂತರ ಹೇರ್ ಪ್ಯಾಕಾಗಿ ಕೂಡ ಬಳಸ್ಕೊಂಡ್ರೆ ಅದು ಅಂಶ ವೇಸ್ಟ್ ಆಗೋದಿಲ್ಲ. ಸೊ ಈ ರೀತಿ ತೈಲ ರೆಡಿಯಾಗಿದೆ. ಶುದ್ಧವಾದ ಕೇಶ ತೈಲ ತಯಾರಾಗಿದೆ. ಬಣ್ಣ ನೋಡ್ಬೋದು, ಈ ಒಂದು ಸೊಪ್ಪಿನ ಅಂಶಗಳು ಎಲ್ಲವೂ ಕೂಡ ಎಣ್ಣೆಯಲ್ಲಿ ಬೆರೆತಿದೆ. ಈ ರೀತಿ ನೀವು ತೈಲವನ್ನು ರೆಡಿ ಮಾಡ್ಕೊಳ್ಬೇಕು. ತೈಲದಲ್ಲಿ ನೀರಿನ ಅಂಶ ಇಲ್ಲ. ಇದರ ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಉತ್ತಮವಾದ ತೈಲ. ಈ ತೈಲದಿಂದ ಕೂದಲು ಉದುರೋ ಸಮಸ್ಯೆಗಳು, ಡ್ಯಾಂಡ್ರಫ್ ಸಮಸ್ಯೆ, ಅಲರ್ಜಿಗಳು, ಅಷ್ಟೇ ಅಲ್ಲದೆ ಬಿ ಪಿಯಿಂದ ಆಗ್ತಕ್ಕಂಥ ತಲೆನೋವು, ಮೈಗ್ರೇನ್ ತಲೆನೋವು, ರಕ್ತ ಸಂಚಾರದ ಕೊರತೆಯಲ್ಲಿ ಆಗ್ತಕ್ಕಂಥದ್ದು, ತಲೆ ಸುತ್ತು, ನತ್ತಿ ಉರಿ ಆಗುವಂಥದ್ದು, ಈ ರೀತಿ ಹಲವಾರು ರೀತಿಯ ಮೆದುಳಿನ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ತೀರಾ. ಕೂದಲು ಉದುರೋ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ತೀರಾ. ಜೊತೆಗೆ ಬಾಲನೆರೆ ಬಹುಬೇಗ ಬಿಳಿ ಕೂದಲಾಗೋದನ್ನು ತಡೆಗಟ್ಬೋದು. ಈ ರೀತಿ ಎಣ್ಣೆಯನ್ನು ತಾವು ಮನೇಲಿ ಕೂಡ ಮಾಡ್ಕೊಳ್ಬೋದು. ಸುಲಭವಾದ ಪ್ರಯತ್ನ, ಆದರೆ ಪ್ರಯತ್ನ ಇದ್ದರೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ ಇದನ್ನು ತಯಾರು ಮಾಡೋದು ನಮಗೆ ಕಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಯೋಗವನ ಬೆಟ್ಟದಲ್ಲಿ ಕೇಶ ತೈಲ ಅಂತ ಸಿಗುತ್ತೆ. ಅದರಲ್ಲಿ ಮತ್ತಷ್ಟು ಇಂಗ್ರೀಡಿಯೆಂಟ್ಸನ್ನು ಸೇರಿಸಿರ್ತೇವೆ. ಅರವತ್ತ ನಾಲ್ಕು ಗಿಡಮೂಲಿಕೆಗಳನ್ನು ಸೇರಿರ್ತಕ್ಕಂಥದ್ದು ಕೇಶ ತೈಲ. ಈಗ ಅರವತ್ನಾಲ್ಕು ಗಿಡಮೂಲಿಕೆಗಳು ನಿಮಗೆ ಸಿಗೋದಿಲ್ಲ, ಹಾಗಾಗಿ ಸುಲಭವಾಗಿ ಮನೆಯಲ್ಲಿ ಪ್ರಯತ್ನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀವಿ. ಸೊ ಕೇಶ ತೈಲವನ್ನು ನೀವು ಕೂಡ ತರಿಸ್ಕೊಂಡು ಬಳಸ್ಬೋದು. ನಮಸ್ಕಾರ.